ಯಾಕೆ ವೈಷ್ಣು, ಯಾಕೆ ಏನಾಯಿತು? ಯಾಕೆ ಅಳ್ತಾ ಇದೆಯಾ? ಯಾಕೆ ಏನಾಯಿತು ಅಂತ ಹೇಳು.
ನಿಜವಾಗ್ಲೂ ನೀನು ಬಿಟ್ಟಿರೋಕ್ಕಾಗಲ್ಲ ಭೀಮು. ನಿಜ, ನಾನಂತೂ ನಿನ್ನ ಬಿಟ್ಟಿರೋದಿಲ್ಲ. ನಿಜ, ನಾನು ನಿನ್ನ ಬಿಟ್ಟಿರೋದಿಲ್ಲ. ನಿಮ್ಮಮ್ಮ, ಅಜ್ಜಿ ಅಜ್ಜಿ, ಶಾಂತ ಅಜ್ಜಿ ಎಲ್ಲ ನಮ್ಮ ಮನೆಗೆ ಬರ್ತಾಯಿದ್ರು. ನಮ್ಮ ಅಪ್ಪನ ಕೊಟ್ಟು ಹೇಳಿರ್ತಾರೆ, ನಮ್ಮಪ್ಪ ನಮ್ಮಣ್ಣ ಎಲ್ಲರ ಹತ್ರ ಹೇಳಿರ್ತಾರೆ. ನಾನಂತೂ ನಿನ್ನ ಬಿಡೋದಿಲ್ಲ, ನಾನಂತೂ ನಿನ್ನ ಬಿಡೋದಿಲ್ಲ. ಪ್ಲೀಸ್ ನನ್ನ ಕೈ ಬಿಡಬೇಡ.
ನಾನು ಹೇಳ್ದೆ ತಾನೆ, ಕೈ ಬಿಡೋದಿಲ್ಲ, ಅಳ್ಬೇಡ ನೀನು, ಅಳ್ಬೇಡ. ನನ್ನ ಮೇಲೆ ಇಷ್ಟೊಂದು ಆಸೆ ಇಟ್ಕೊಂಡಿದ್ಯಾ ಅಂದ್ರೆ ನಾನು ನಿನ್ನ ಕೈ ಬಿಡೋಕ್ಕಾಗುತ್ತಾ? ಕೈ ಬಿಡೋದಿಲ್ಲ, ಅಳ್ಬೇಡ, ಸುಮ್ಮನಿರು ವೈಷ್ಣು, ಅಳ್ಬೇಡ. ನಾನು ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡೋದಿಲ್ಲ, ಸರಿನಾ? ಏನಾಗುತ್ತಾ ಆಗಲಿ, ನಮ್ಮಮ್ಮನ ಹತ್ರ ನಾನು ಒಪ್ಸೋ ಜವಾಬ್ದಾರಿ ನಂದು, ಸರಿನಾ? ನಮ್ಮಮ್ಮನ ನಾನು ಒಪ್ಸಿ ನಾನು ನಿನ್ನ ಮದುವೆ ಆಗ್ತೀನಿ, ಸುಮ್ಮನಿದ್ದು ಬಿಡು. ನೀನು ನಿಮ್ಮ ಮನೇಲಿ ಒಪ್ಸು, ನಾನು ನಮ್ಮ ಮನೇಲಿ ಒಪ್ಸಿ ಮದುವೆ ಆಗೋಣ, ಸರಿನಾ? ನೀನು ಯಾವುದೇ ಕಾರಣಕ್ಕೂ ಧೈರ್ಯ ಕೆಡಿಸ್ಕೋಬೇಡ, ಆರಾಮಾಗಿರು. ನಾನು ನಿನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಾನಂತೂ ನೀನು ಪ್ರೀತಿಸೇ ಪ್ರೀತಿಸ್ತೀನಿ. ನಮ್ಮಮ್ಮ ನಮ್ಮಪ್ಪ ಯಾರು ಎಷ್ಟೇ ಹೇಳಿ, ನಮ್ಮ ಅಕ್ಕ ಎಷ್ಟೇ ಬಡ್ಕಂಬ್ಲಿ, ನಾನು ಮಾತ್ರ ನೀನು ಪ್ರೀತಿಸೋದು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ.
ಇಲ್ಲಿಗೆ ಬಂದಿದ್ದಾಳ ಅಲ್ಲೇ ಇಲ್ವೋ ಪರ್ಮುಂಡೆ ಮಾತಾಡೋಕ್ಕೆ. ಅದು ಅವನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದಾನೆ, ಎಲ್ಲಿಗೆ ಬರ್ತಾ ಇದ್ದಾನೆ ಅಂತ ಅವನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇನ್ನು ಹೆಂಗೆ ಮಾತಾಡ್ತಾ ಇದ್ದಾನೆ ತಡಿ. ನಮ್ಮಮ್ಮ ಹೇಗೆ ಹೇಳಿ ಬಂದೈತಾರ ಮನೆಗೆ ಹೋಗಿ. ಮನೆಗೆ ಹೋದ್ಮೇಲೆ ಇರೋದಿಲ್ಲ ಪರ್ಮುಂಡಿಗೆ, ಮನೆಗೆ ಹೋಗಿ. ಮನೆಗೆ ಹೋದ್ಮೇಲೆ ಇರೋದು ನಿನಗೆ. ಎಲ್ಲ ಬಂದಿದ್ರು ನಮ್ಮ ಮನೆಗೆ, ಇಲ್ಲದ್ದೇ ಎಲ್ಲ ಸುಚ್ಚಿ ಹೋಗಿರ್ತಾರೆ. ನಮ್ಮ ಅಣ್ಣ ನಮ್ಮ ಅಪ್ಪನ ಹತ್ರ ನಮ್ಮ ಅಮ್ಮನ ಹತ್ರ ಎಲ್ಲ ಇಲ್ಲದ್ದೇ ಸುಚ್ಚಿರ್ತಾರೆ. ಇವಾಗ ಏನು ಮಾಡೋಣ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಏನು ಹೇಳೋಣ, ನಮ್ಮ ಅಪ್ಪನ ಹತ್ರ ಏನು ಹೇಳೋಣ ಅಂತ ಹೇಳಿ ನನಗೆ ಅನ್ನಿಸ್ತೈತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮಮ್ಮ ತುಂಬ ಪಿಟಿಂಗ್ ರಾಣಿಯಪ್ಪ, ಇಲ್ಲದ್ದೇ ಹೇಳ್ಬಿಡ್ತಾರೆ.
ನಾನು ನಿನ್ನ ಕೈ ಬಿಡೋದಿಲ್ಲ, ಸುಮ್ಮನಿರು, ಅಳ್ಬೇಡ. ಯಾರು ಏನು ಮಾಡಿದ್ರು ನಾನು ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ತಿಲ್ವಾ? ಏಳೇಳು ಜನ್ಮದ ಬಂಧ ಇದು, ಸರಿನಾ? ನಾನು ನಿನ್ನ ಯಾರಿಂದಲೂ ದೂರ ಮಾಡೋಕ್ಕಾಗಲ್ಲ. ನಾನೇ ನಿನ್ನ ಗಂಡ, ನೀನೇ ನನ್ನ ಹೆಂಡ್ತಿ ಅಷ್ಟೇ. ಇನ್ಯಾರು ಬರೋಕ್ಕೂ ಆ ಜಾಗಕ್ಕೆ ಯಾರು ಬರೋಕ್ಕೂ ಸಾಧ್ಯ ಇಲ್ಲ. ಆ ರೀತಿ ನಾನು ಡಿಸೈಡ್ ಮಾಡಿರೋದು. ನೀನು ಯಾವಾಗ ನನ್ನ ಇಷ್ಟು ಇಷ್ಟಪಡ್ತಾವೋ ನನಗೆ ನಿನ್ನ ಮನಸ್ಸು ಏನು ಅಂತ ಗೊತ್ತಾಯಿತು.
ಹೌದು, ನಾನು ನೀನು ಹೇಳ್ದಂಗೆ ಕೇಳ್ಕೊಂಡು ಇಬ್ಬರು ಜೀವನ ಎಷ್ಟು ಚೆನ್ನಾಗಿರುತ್ತೆ. ನಾವು ಇಬ್ಬರು ಮದುವೆ ಆಗಿಬಿಟ್ರೆ ಹೆಂಗಿರ್ಬೋದು, ಇಡೀ ಪ್ರಪಂಚದಾಗೆ ಇರಬಾರ್ದು ನಮ್ಮಂಥ ಗಂಡ ಹೆಂಡ್ತಿ. ನಾವಿಬ್ಬರೂ ರೋಮಿಯೋ ಜೂಲಿಯೆಟ್ ಥರ ಇರಬೇಕು. ಒಂದು ಹೆಸರಾಗಬೇಕು, ಒಂದು ಅಧ್ಯಾಯ ಆಗಬೇಕು. ನಾವು ಪ್ರೀತಿಸಿ ಮದುವೆ ಆಗಿ ಹಿಂಗಿದಾರಪ್ಪ ಗಂಡ ಹೆಂಡ್ತಿ ಈ ರೀತಿ ಇದ್ದಾರಪ್ಪ ಅಂತ ಹೇಳಿ ಅದೊಂದು ನಮ್ಮದೊಂದು ಅಧ್ಯಾಯ ಆಗಬೇಕು. ಇದು ರೋಮಿಯೋ ಜೂಲಿಯೆಟ್ ಹೆಂಗೆ ಒಂದು ಅಧ್ಯಾಯ ಒಂದು ಪಾಠನೇ ಬಂದಿದೆಯೋ ಹಂಗೆ ನಮ್ಮದು ಒಂದು ಕತೆ ಆಗಬೇಕು, ನಮ್ಮದು ಒಂದು ಅಧ್ಯಾಯ ಆಗಬೇಕು. ನಾನು ನೀನು ಹೇಳ್ದಂಗೆ ಕೇಳ್ಕೊಂಡು ನೀನು ಹೇಳಿದ ಮಾತು ಮೀರೋದಿಲ್ಲ ಆಗಿರ್ತೀನಿ. ನಾನು ಯಾವತ್ತೂ ನಿಮ್ಮ ಅಮ್ಮನಿಗೂ ಮಾತಾಡಲ್ಲ, ನಿಮ್ಮ ಅಪ್ಪನಿಗೂ ಮಾತಾಡಲ್ಲ, ಯಾವತ್ತೂ ನಾನು ಮಾತಾಡಲ್ಲ. ಏನೋ ನಿನ್ನೆ ಹೊಡೆದ್ರು ಅನ್ನೋ ಒಂದು ಸಿಟ್ಟಿಗೆ ಮಾತಾಡಿದ್ದೆ ಅಷ್ಟು ಬಿಟ್ಟರೆ ನಾನು ಮಾತಾಡೋದಿಲ್ಲ ಭೀಮ, ನಾನು ಮಾತಾಡಲ್ಲ, ಖಂಡಿತ ಮಾತಾಡಲ್ಲ ನಾನು. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನೀನು ಹಾಕಿರೋ ಗೆರೆ ದಾಟಲ್ಲ ನಾನು.
ಸರಿ ಆಯಿತು, ನಮ್ಮಮ್ಮನ ಹತ್ರ ಮಾತಾಡ್ತೀನಿ, ನಮ್ಮಮ್ಮನ ಒಪ್ಪಿಸ್ತೀನಿ. ನೀನು ಆ ರೀತಿ ಎಲ್ಲ ಯೋಚನೆ ಮಾಡಬೇಡ, ಸರಿನಾ? ಆರಾಮಾಗಿರು. ಅದೇನೇ ಮಾಡಲಿ ನಿಮ್ಮ ಅಪ್ಪ ನಿಮ್ಮ ಅಣ್ಣ ಏನೇ ಅನ್ನಲಿ, ಆರಾಮಾಗಿರು, ನಾನಿದ್ದೀನಿ, ಸರಿನಾ? ನಾನು ಯಾವತ್ತೂ ಕೈ ಬಿಡೋದಿಲ್ಲ. ನಾನು ಆಲೇ ಡಿಸೈಡ್ ಮಾಡಿದ್ದು ನನ್ನ ಹಣೆ ಬಾರದಲ್ಲಿ ಬರ್ದಿರೋ ಅಂಥ ಹುಡುಗಿ ಅಂದ್ರೆ ನೀನೇನೆ. ಅದು ಯಾರು ಏನೇ ಮಾಡಲಿ, ಅದು ಯಾರು ಏನೇ ಮಾಡಲಿ, ನಾನಂತೂ ಒಪ್ಪಲ್ಲ. ನಮ್ಮಮ್ಮ ಎಷ್ಟೇ ಎಂಥ ಶ್ರೀಮಂತರು ನೀನು ತಗೊಂಬಂದು ಹಾಕ್ತೀನಿ ಅಂದ್ರೆ ನಾನು ಒಪ್ಪಲ್ಲ. ನಿನಗಿಂತ ಶ್ರೀಮಂತರು ಬೇಕಾ? ನಿಮಗಿನ್ನ ಚೆನ್ನಾಗಿರೋಳು ಬೇಕಾ? ನೀನೇ ನನಗೆಲ್ಲನ ಅಷ್ಟೇ. ನಾನು ಒಪ್ಪಿದ್ದೀನಿ, ನೀನು ಒಪ್ಪಿದೀಯ, ಮುಗೀತು ಅಷ್ಟೇ.
ಇನ್ನು ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಮತ್ತೆ ಮಾತಾಡ್ತಿರಲ್ಲೋ ಇಲ್ಲಿಗೆ ಬಂದು, ನಾಚಿಕೆ ಆಗಲ್ವೇನ್ರೋ ನಿಮಗೆ? ಎಷ್ಟು ಹೇಳಿದ್ರು ಹಿಂಗೆ ಮಾಡ್ತಿರಲ್ಲೋ. ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ಸ್ನೇಹ ಅಕ್ಕ, ನಮ್ಮಿಬ್ರು ದೂರ ಮಾಡಬೇಡ, ನಿನ್ನ ಕೈ ಮುಗಿತೀನಿ. ನಮ್ಮಿಬ್ರು ದೂರ ಮಾಡಬೇಡ ಅಕ್ಕ, ನಮ್ಮಿಬ್ರು ದೂರ ಮಾಡಬೇಡ. ಯಾಕಂದರೆ ನಾವು ಪ್ರಾಣಕ್ಕಿಂತ ಪ್ರಾಣ ಕೊಡ್ತೀವಿ, ಒಬ್ರಿಗೊಬ್ರು ಸಖತ್ತು ಪ್ರೀತಿಸ್ತಾ ಇದ್ದೀವಿ. ನಾವು ಹೆಂಗೆ ಪ್ರೀತಿಸ್ತಾ ಇದೀವಿ ಅಂತ ಹೇಳ್ಬಾರ್ದು, ನಾವಿಬ್ರು ಹಂಗೆ ಪ್ರೀತಿಸ್ತಾ ಇದ್ದೀವಿ. ಪ್ಲೀಸ್ ಅಕ್ಕ, ನಮ್ಮಿಬ್ರನ್ನು ದೂರ ಮಾಡಬೇಡ ಅಕ್ಕ, ಪ್ಲೀಸ್ ಅಕ್ಕ, ನಮ್ಮಿಬ್ರನ್ನ ದೂರ ಮಾಡಬೇಡ ಅಕ್ಕ, ಪ್ಲೀಸ್. ಮುಚ್ಚೆ ಬಾಯಿ, ಮಾತಾಡೋದು ನೋಡು. ಅಲ್ಲ, ನೀನು ಹೋಗ್ಬೇಕು ತಾನೇ ಮನೆಗೆ? ನನ್ನ ತಮ್ಮನ ಹತ್ರ ಬಂದು ತಿರ್ಗಾ ಯಾಕೆ ಮಾತಾಡ್ತಾ ಇದೀಯಾ? ನಿಮ್ಮಪ್ಪ ನಿಮ್ಮ ಅಣ್ಣ ಅವ್ರ ಹತ್ರ ಹೋಗಿ ಮಾತಾಡೋಕೆ ಹೋಗು. ಅವ್ರನ್ನ ಹತ್ರ ಮಾತಾಡಿ ಒಪ್ಸಾಗ ಹೋಗು, ಹೋಗೋ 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 ನೀನು ಮನೆ ಹತ್ರ ಹೋಗೆ. ಎಲ್ಲ ಮಾತಾಡಬೇಡ, ಅದೇನು ಡಿಸೈಡ್ ಆಗೋವರೆಗೂ ನೀವು ಮಾತಾಡಬೇಡಿ ನೀವು.
ಅಕ್ಕ, ನಮ್ಮಿಬ್ಬರಿಗೂ ಎಲ್ಪ್ ಮಾಡೆ ನೀನು ಪ್ಲೀಸ್ ಅಕ್ಕ, ಎಲ್ಪ್ ಮಾಡು ಸ್ನೇಹ ಅಕ್ಕ. ನೀನು ಆ ರೀತಿ ಎಲ್ಲ ಮಾಡಬೇಡ. ನೀನು ತುಂಬ ಇಷ್ಟಪಟ್ಟೆ ತಾನೇ ಮದುವೆ ಆಗಿದ್ದು?
ನಾನು ಇಷ್ಟಪಟ್ಟು ಮದುವೆ ಆಗಿದ್ದಿದ್ದಂದರೆ ನಮ್ಮಮ್ಮ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತು, ಅದಕ್ಕೆ ನಾವು ಮದುವೆ ಆಗಿದ್ದು, ಸರಿನಾ? ನಮ್ಮಮ್ಮಯ್ಯ ನಾನೇ ಇಷ್ಟಪಟ್ಟು ಕೊಡ್ತೀನಿ ಆ ಹುಡುಗನಿಗೆ ಅಂತೇಳಿ ನಮ್ಮಮ್ಮ ಎಲ್ಲನ ಮಾತಾಡಿ ಎಲ್ಲ ಅರೇಂಜ್ ಆದಮೇಲೆ ನಾವು ಲವ್ ಮಾಡಿದ್ದು. ಅರೇಂಜ್ ಆ್ಯಂಡ್ ಲವ್ ನಮ್ಮದು. ಅರೇಂಜ್ ಆದಮೇಲೆ ನಮ್ಮ ಲವ್ ಆಗಿದ್ದು, ನಿಮ್ದಾಗಲ್ಲ. ಅರೇಂಜ್ ಆಗೋದಕ್ಕಿಂತ ಮುಂಚೆಗೆ ಲವ್ ಮಾಡ್ಕೊತಾ ಇದ್ದೀರಾ ನೀವು, ಅದಕ್ಕೆ ಹೇಳ್ತಾ ಇರೋದು. ನೀವು ಸುಮ್ಮನೆ ಇರೋದು ಕಲೀರಿ, ಸುಮ್ಮನೆ ಮಾತಾಡಬೇಡ, ಹೇಳ್ದಂಗೆ ಕೇಳು. ಹೋಗು ಮನೆ ಹತ್ರ ಹೋಗು, ಮನೆ ಹತ್ರ ಹೋಗು, ನೀನು ಹೋಗು ಮನೆ ಹತ್ರ ಹೋಗು. ಹೋಗ್ತೀನಕ್ಕ, ಹೋಗ್ತೀನಿ. ನಾನಂತೂ ಯಾವುದೇ ಕಾರಣಕ್ಕೂ ಇವನು ಬಿಟ್ಟಂತೂ ಇರೋಕ್ಕಾಗಲ್ಲ, ಭೀಮನ್ ಬಿಟ್ಟಂತೂ ಇರೋಕ್ಕಾಗಲ್ಲ ನನ್ನ ಕೈಲಿ. ನನಗೆ ಭೀಮನೇ ಬೇಕಕ್ಕ. ಹೋಗು ಮನೆಗೆ ಹೋಗು, ನೀನು ಮನೆಗೆ ಹೋಗು. ಸರಿ ಆಯ್ತಕ್ಕ, ಹೋಗ್ತೀನಿ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಹೋಗ್ತೀನಿ. ನಮ್ಮಿಬ್ರು ದೂರ ಮಾಡಬೇಡಿ ಸ್ನೇಹ ಅಕ್ಕ, ಪ್ಲೀಸ್ ಅಕ್ಕ, ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಮನೆಗೆ ಹೋಗು ಅಂತ ಹೇಳಿದ್ದು ಅರ್ಥ ಆಗಲಿಲ್ಲ, ಹೋಗಿ ಮನೆಗೆ ಹೋಗು ಫಸ್ಟು. ಅಲ್ಲ ಕಣೋ, ನಿನಗೆ ಒಂದ್ಸತಿ ಹೇಳಿದ್ದು ಅರ್ಥ ಆಗಲ್ವೇನೋ? ಅಮ್ಮ ಯಾಕೋ ಇಷ್ಟ ಏನತ್ತೆ, ಅಮ್ಮ ಎಷ್ಟು ಕಣ್ಣೀರು ಆಗ್ತೈತೆ ಗೊತ್ತಾ? ನೀನು ಯಾಕೋ ಹಿಂಗೆ ಮಾಡ್ತಾ ಇದೀಯ? ಹೇಳ್ದಂಗೆ ಕೇಳು, ಅಮ್ಮ ಹೇಳ್ದಂಗೆ.
ಅಕ್ಕ, ಇವಳು ನನ್ನ ತುಂಬ ಇಷ್ಟಪಡ್ತಾ ಇದ್ದಾಳೆ, ನಾನು ಇವಳನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ. ಮರ್ತು ಬದುಕೋ ಶಕ್ತಿ ಇಲ್ಲ ಅಕ್ಕ ಇಬ್ಬರಿಗೂ. ಪ್ಲೀಸ್ ಸ್ನೇಹ ಅಕ್ಕ, ನೀನು ಅಮ್ಮನಿಗೆ ಹೇಳು ಪ್ಲೀಸ್, ಅಮ್ಮಗೆ ಹೇಳಲೇಬೇಕು ಸ್ನೇಹ ಅಕ್ಕ ನೀನು. ನಾನಂತೂ ಬಿಟ್ಟಿರೋಕ್ಕಾಗಲ್ಲ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. Please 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 ಅಕ್ಕ, ಪ್ಲೀಸ್ ಕಣೆ, ಏನಾದರೂ ಮಾಡಿ ನನಗೂ ವೈಷ್ಣುಗೂ ಮದುವೆ ಮಾಡಿಸು ಅಕ್ಕ, ಅಮ್ಮನ ಹೇಳಿ ಒಪ್ಸು ಅಕ್ಕ.
ಬೇಡ ಕಣೋ, ಇವಳು ಒಳ್ಳಾಳಲ್ಲ ಕಣೋ, ನಿನ್ನ ಜೀವನ ಹಾಳಾಗುತ್ತೆ ಕಣೋ, ಮತ್ತೆ ನಮ್ಮ ಮನೇನೇ ಇದಾಗುತ್ತೆ, ಬೇಡ. ಇವಳು ಅವ್ರ ಅಮ್ಮನಂತ ಬುದ್ಧಿನೇನೆ, ಅವ್ರ ಅಮ್ಮ ಮುಂಚೆಗೆ ಹೆಂಗೆಲ್ಲ ಆಡ್ತು ಅಂತ ನಿನಗೆ ಗೊತ್ತಿಲ್ಲ ಕಣೋ. ವರ್ಷ ಅಣ್ಣನ ಮದುವೆ ಆದಾಗ ಹೆಂಗೆ ಆಡ್ತು ಅಂದರೆ ನಿಜ, ಅವ್ರ ಮನೆ ಹಾಳಾಗಿದ್ದೇನೆ ಇವ್ರ ಅಮ್ಮನಿಂದ ಗೊತ್ತಾ? ಅದಿನ್ನೂ ಒಂದು ಹೆಸರು ಉಳ್ದಿದೆ. ಇವರು ಒಳ್ಳೆಯವರಲ್ಲ ಕಣೋ, ಪ್ಲೀಸ್ ಅರ್ಥ ಮಾಡ್ಕೋ.
ಒಳ್ಳೆಯವರಲ್ಲ ಇವರು. ಆಮೇಲೆ ಇವ್ರ ಅಮ್ಮಯ್ಯ, ಸುಗುಣಕ್ಕರ ಅಮ್ಮ, ಆಮೇಲೆ ಇವ್ರಿಗೆ ಕೊಟ್ಟು ಮದುವೆ ಮಾಡಿದ್ದು ಗೊತ್ತಾ? ಒಳ್ಳೆಯವರಲ್ಲ, ಪ್ಲೀಸ್, ಒಳ್ಳೆಯವರಲ್ಲ ಇವರು.
ಅದು ಸುಗುಣ ಅಕ್ಕನಿಗೆ ಅವರು ವರ್ಷ ಹಣ ಮೋಸ ಮಾಡಿದ್ದಕ್ಕೆ ಹಿಂಗಾಗಿದ್ದು. ಅವರು ಒಳ್ಳೆಯವರೇ ಅಪ್ಪ, ಅವ್ರ ಅಮ್ಮ ತುಂಬ ಒಳ್ಳೆಯವ್ರಂತೆ. ನಮ್ಮಮ್ಮ ತುಂಬ ಒಳ್ಳೆಯವರು. ನಮ್ಮಮ್ಮನ ಬಗ್ಗೆ ಎಲ್ಲ ಹಿಂಗೆ ಮಾತಾಡ್ತಾರೆ. ನಮ್ಮಮ್ಮನಿಗೆ ಅವರೇ ಮೋಸ ಮಾಡಿದ್ದು ವರ್ಷ ಅಂತ ಹೇಳಿ ಹೇಳ್ತಿದ್ಲು. ಮತ್ತು ಇವಳು ಅವರೇ ಮೋಸ ಮಾಡಿ ಯಾರೋ ವಿಜಿ ಅನ್ನೋಳನ್ನ ಲವ್ ಮಾಡಿದ್ರಂತೆ. ಲವ್ ಮಾಡಿ ಈ ರೀತಿ ಮಾಡಿರೋದು ನನಗೆಲ್ಲ ವಿಷಯ ಗೊತ್ತಾಗೈತೆ. ನಾನು ಏನು ಅಂತ ಕೆಲಸ ಮಾಡಿಲ್ಲ, ನಮ್ಮ ಅಮ್ಮನೂ ಅಂಥದ್ದು ಏನೂ ಮಾಡಿಲ್ಲ. ನಮ್ಮಮ್ಮನ ಬಗ್ಗೆ ಸುಮ್ಮನೆ ಜನ ಇಲ್ಲದ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳಿದ್ಲು. ಹ್ಞೂ, ಇಲ್ಲ ಅಕ್ಕ, ಇವಳು ತುಂಬ ಒಳ್ಳೆಯವಳು ಕಣೆ. ನೋಡು, ಏನೋ ಸಿಟ್ಟು ಮಾಡಿಕೊಂಡು ಒಂದು ಸಿಟ್ಟಲ್ಲಿ ಮಾತಾಡ್ತಾಳೆ ಅಷ್ಟೇ. ಸಿಟ್ಟು ಮಾಡ್ಕೊಳ್ಳೋರು ಯಾವತ್ತೂ ಅವ್ರು ಕೆಟ್ಟರಂತ ಹೇಳ್ಬಾರ್ದು. ಮಾತಾಡಲ್ವಲ್ಲ, ಇವ್ರು ಒಳ್ಳೆಯವರು ಅಂತ ನಂಬ್ತೀವಲ್ಲ, ಅವರಿಂದಲೇ ಅಕ್ಕ ನಮಗೆ ಕೆಟ್ಟದ್ದಾಗೋದು. ನಿಜ, ಅವರಿಂದಲೇ ಒಳ್ಳೆ ಕೆಟ್ಟದ್ದಾಗೋದು ನಮಗೆ.
ನಿನಗೆ ಗೊತ್ತಾ? ನಿನಗೆ ಗೊತ್ತಿಲ್ಲ ಅವ್ರು ಎಷ್ಟೆಲ್ಲ ಇದು ಮಾಡಿದ್ರು ಅಂತ. ಜಯಮಜ್ಜಿಂಗ್ ಕೇಳು ಹೇಳುತ್ತೆ. ಹಾಂ, ಜಯಮಜ್ಜಿ ಐತಲ್ಲ, ಜಯಮಜ್ಜಿಂಗ್ ಕೇಳು ಹೇಳುತ್ತೆ. ಅವ್ರ ಮನೆಗೆ ಎಷ್ಟೋ ಇದು ಮಾಡಿದ್ರು ಅವರು, ಎಷ್ಟು ಜಗಳ ಮಾಡಿದ್ರು ಅಂತ. ಸೇಮ್ ಅವ್ರ ಅಮ್ಮನ ಬುದ್ಧಿನೇ. ಅವ್ರ ಅಮ್ಮ ಈಗ ಒಳ್ಳೆಯವ್ರಾಗ್ಯವ್ರೆ ಕಣೋ, ಬೇಡ ಕಣೋ, ಹೇಳ್ದಂಗೆ ಕೇಳು. ಅಮ್ಮಗೆ ಅಂತೂ ಬೆಲೆ ಕೊಡ್ಬೇಕು ನೀನು, ಯಾರೇ ಬೆಲೆ ಕೊಡಲಿಲ್ಲ ಅಂದ್ರೂ. ಈಗ ಅವ್ರು ಏನಾನ ಮಾಡ್ಕೊಂಬ್ಲಪ್ಪ, ಆ ಅಮ್ಮ ಒಪ್ಪಲ್ಲ ತಾನೆ. ಆ ಅಮ್ಮ ಒಪ್ಪಿದ್ರೆ ಬೇಕಾದ್ರೆ ಮದುವೆ ಆಗು, ನಾನು ಬೇಡ ಅಂಬಲ್ಲ. ಅಮ್ಮಯ್ಯ ಹುಡುಗಿನ ಒಪ್ಪಲ್ಲ ಕಣೋ, ಒಪ್ಪಲ್ಲ ಅಂದಮೇಲೆ ಒಪ್ತಿಲ್ಲದ ಮದುವೆ ಆಗಿ ನಿನಗೂ ನೆಮ್ಮದಿರಲ್ಲ, ಆ ಕಡೆ ಅವ್ರಿಗೂ ನೆಮ್ಮದಿರಲ್ಲ ಕಣೋ. ಬೇಡ ಕಣೋ, ಹುಡುಗಿ ಮಾತ್ರ ಬೇಡ ಕಣೋ. ಮದುವೆ ಮಾಡಬೇಕಾ? ಮಾಡುತ್ತೆ ಬೇಕಾದ್ರೆ ಎಲ್ಲಾದರೂ ನೋಡಿ. ನೀನು ಸುಮ್ಮನಿರು. ಮದುವೆ ಮಾಡ್ಬೇಕಂದ್ರೆ ಮಾಡ್ತೈತೆ ಅಮ್ಮ, ಏನು ಹುಡುಕುತ್ತೆ. ನಿನ್ಗೆ ಏಜಿ ಸರಿಯಾಗಿ ಮದುವೆ ಮಾಡ್ಬೇಕು ತಾನೆ, ಮಾಡ್ತೈತೆ. ನೀನೇನು ಟೆನ್ಷನ್ ತಗೋಬೇಡ.
ಹೆಂಗೆ ಹೇಳೆ ಅಕ್ಕ? ಹಾಂ, ಒಬ್ರನ್ನ ಇಷ್ಟಪಟ್ಟು ಇನ್ನೊಬ್ರನ್ನ ಮದುವೆ ಆಗೋದು ಹೆಂಗೆ ಹೇಳು? ಒಬ್ರಿಗೆ ಮನ್ಸು ಕೊಟ್ಬಿಟ್ಟು ಇನ್ನೊಬ್ರನ್ನ ಮದುವೆ ಆಗೋಕ್ಕಾಗುತ್ತಾ? ಹಾಂ, ಹೇಳೆ ಅಕ್ಕ ನೀನೇನೆ. ಒಬ್ರಿಗೆ ಮನ್ಸು ಕೊಟ್ಮೇಲೆ ಮುಗೀತು. ಯಾವುದೇ ಕಾರಣಕ್ಕೂ ಅದು ಏನೇ ಆಗಲಿ ಏನೇ ಬರಲಿ, ಒಂದು ಸತಿ ಮನ್ಸು ಕೊಟ್ಟಿದ್ದೀವಿ ಅಂದರೆ ಅದು ಯಾವುದೇ ಕಾರಣಕ್ಕೂ ನಮಗೆ ಬದಲಾಗಲ್ಲ ಮನಸ್ಸು. ಬೇಜಾರಾಗುತ್ತೆ. ಪ್ಲೀಸ್ ಅಕ್ಕ, ಪ್ಲೀಸ್ ಕಣೆ. ನೀನು ನಾನು ಯಾವುದೇ ಕಾರಣಕ್ಕೂ ವೈಷ್ಣುನ ಬಿಟ್ಟಂತೂ ಬೇರೆ ಹುಡುಗಿನ ಮದುವೆ ಆಗೋದಿಲ್ಲ, ಆಗೋದಕ್ಕೆ ಸಾಧ್ಯನೂ ಇಲ್ಲ.
ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಬೇಡಪ್ಪ ಹುಡುಗಿ ಸವಾಸ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ಇವನು. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಇವನಿಗೆ. ಹೋಗು, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.